ನೀನೇ. ಅಕ್ಕ ಮಹಾದೇವಿ ಅವರು ಹೇಳಿದ್ರು, ವನವೆಲ್ಲ ನೀವೇ, ವನದೊಳಗನ ಜೀವ ತರುಗಳೆಲ್ಲ ನೀವೇ, ಎಲ್ಲ ನೀವೇ. ಅವರು ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಒಂದೇ ವಸ್ತು ಹಲವಾರು ರೀತಿಯಿಂದ ಅದನ್ನು ವರ್ಣಿಸ್ತಾರೆ. ಒಂದೇ ವಸ್ತು ಇಷ್ಟೆಲ್ಲ ರೂಪದಲ್ಲಿ ಆಗ್ಯದ. ಆದ್ದರಿಂದ ಇದು ದೇವನ ಒಂದು ವಿಸ್ತಾರ ರೂಪ. ನಾನು ದೇವರದೇ ಒಂದು ಅಂಶ ಮತ್ತು ಎಲ್ಲವೂ ದೇವಮಯನೇ, ಒಂದು ಚೇತನದ ಅಂಶವೇ. ಇಲ್ಲಿ ಹೇಗೆ ಈ ಸೂರ್ಯ ಅದಾನಲ್ಲ, ಜಗತ್ತಂದ್ರೆ ಸೂರ್ಯನದೇ ಒಂದು ರೂಪ. ಬೆಳಕಿರ್ಲಿಲ್ಲ ಅಂದ್ರೆ ನಾನು ಇರ್ತಿರ್ಲಿಲ್ಲ, ನೀವು ಇರ್ತಿರ್ಲಿಲ್ಲ. ಬೆಳಕಿರ್ಲಿಲ್ಲ ಅಂದ್ರೆ ಹೂಗಳು ಯಾವೂ ಇರ್ತಿರ್ಲಿಲ್ಲ, ಬಣ್ಣ ಇರ್ತಿರ್ಲಿಲ್ಲ. ಬೆಳಕಿರ್ಲಿಲ್ಲ ಅಂದ್ರೆ ಮಳೆ ಆಗ್ತಿರ್ಲಿಲ್ಲ, ಗಾಳಿ ಬೀಸ್ತಿರ್ಲಿಲ್ಲ. ಬೆಳಕಿರ್ಲಿಲ್ಲ ಅಂದ್ರ, ಸೂರ್ಯ ಇರ್ಲಿಲ್ಲ ಅಂದ್ರೆ ಹಗಲಿಲ್ಲ, ರಾತ್ರಿ ಇಲ್ಲ. ಬೆಳಕ ಸೂರ್ಯ ಇರ್ಲಿಲ್ಲ ಅಂದ್ರ ಯಾರಿಗೆ ಮುಪ್ಪಾಗುವುದಿಲ್ಲ, ಹುಟ್ಟುವುದಿಲ್ಲ. ಸೂರ್ಯ ಅದಾನಂತ ಇಷ್ಟೆಲ್ಲ ಜಗತ್ತ ನಡೆದದ. ಆದ್ರೆ ನಾವು ಜಗತ್ತು ಬೇರೆ ಸೂರ್ಯ ಬೇರೆ ಅಂತ ನೋಡ್ತೀವಿ. ಆದ್ರೆ ಇರುವುದೆಲ್ಲ ಸೂರ್ಯಂದನೇ ಇದು. ಇದಕ್ಕೆ ಸೌರ ವ್ಯೂಹ ಅಂತ ಕರೀತಾರೆ. ಇದರ ಮಾಲಕ, ಇದರ ನಿಯಂತ್ರ ಸೂರ್ಯನೇ, ಇದರ ಅಧಿಪತಿ. ಹೆಂಗದಾನಲ್ಲ ಹಾಗ ಜಗತ್ತಿನ ಮೂಲ ಸೂರ್ಯ, ಅವನಿಗೆ ಆತ್ಮ ಅಥವಾ ಪರಮಾತ್ಮ, ಚೇತನ ಅಂತ ಕರೀತಾರೆ. ಹೇಗೆ ಈ ಭೌತಿಕ ಜಗತ್ತಿಗೆ ಆಧಾರ ಸೂರ್ಯ ಅದಾನ, ಹಾಗ ಇಡೀ ಎಲ್ಲ ಜಗತ್ತಿಗೆ ಆತ್ಮನೇ ಪರಮಾತ್ಮನೇ ಮೂಲ ಅದಾನ, ಚೇತನನೇ ಮೂಲ ಇರೋದು. ಅದ ಅದ ಅಂತಲೇ ನಾವೆಲ್ಲ ಹುಟ್ಟುತ್ತೀವಿ, ನಾವು ಸಾಯ್ತೀವಿ, ನಮ್ಮ ಜೀವನ ನಡೆದ. ಅದು ಪರಮಾತ್ಮ ಅಂತ ತಿಳ್ಕೊಳ್ಳೋದು. ಇನ್ನು ಕೊನೆಗೆ ನಾವೇನು ಚಿಂತನೆ ಮಾಡಬೇಕು? ಮತ್ತೀಗ ನಾವು ಪ್ರಾರ್ಥನೆ ಮಾಡ್ತೀವಲ್ಲ, ಪ್ರಾರ್ಥನೆ ಮಾಡಬೇಕೋ ಮಾಡಬಾರ್ದು? ದೇವರು ನಮ್ಮ ಪ್ರಾರ್ಥನೆಗಳನ್ನ ಮೆಚ್ಚುತ್ತಾನೇನು? ನಿಜವಾಗ್ಲೂ ನಮ್ಮ ಪ್ರಾರ್ಥನೆಗಳನ್ನ ಆತ ಮೆಚ್ಚುತ್ತಾನೆ, ನಮ್ಮ ಕೋರಿಕೆಗಳನ್ನ ಆತ ಮನ್ನಿಸ್ತಾನೆ. ಯಾಕೆ ಅಂದ್ರೆ ನಾವು ವ್ಯಾವಹಾರಿಕವಾಗಿ ಭಾವನಾತ್ಮಕ ಜಗತ್ತಿನಲ್ಲಿ ಜೀವನ ಸಾಗಿಸ್ತಾ ಇದ್ದೇವೆ. ಈಗ ನಾನು ಒಂದು ಹಾಡ ಹಾಡಿದೆ ಅಂದ್ರೆ ನೀವು ಪ್ರಸನ್ನರಾಗ್ತೀರಿ, ನೀವು ಏನಾದ್ರೂ ಕೊಟ್ರಿ ಅಂದ್ರೆ ನಾನು ಸಂತೋಷಿ ಆಗ್ತೀನಿ. ಹೀಗೆ ಹೇಗದಲ್ಲ, ಹಾಗ ಜಗತ್ತಿನ ಜೊತೆಗೂ ವ್ಯವಹಾರ, ದೇವರ ಜೊತೆಗೂ ವ್ಯವಹಾರ ಇತ್ತು. ಎಲ್ಲಾನು ಮಾಡೋದು ಕೊನೆಗೆ ನಮ್ಮ ಮನಸ್ಸೇ ಅದು. ಮನಸ್ಸಿನಲ್ಲಿ ನಾವು ಏನು ಬರಿತೀವಿ ಅದನ್ನು ನಾವು ಪಡಿತೀವಿ.
ಅವರೊಬ್ಬರು ತತ್ವಜ್ಞಾನಿ ಹೇಳಿದರು, ಈ ಜಗತ್ತಿನಲ್ಲಿ there is nothing good or bad, ಕೆಟ್ಟದ್ದು ಒಳ್ಳೆಯದು ಅಂತ ಏನೂ ಇಲ್ಲ, but our mind makes good or bad ಅಂತ ಹೇಳಿ. ಜಗತ್ತಿನಾಗ ಕೆಟ್ಟದ್ದು ಚಲೋ ಅಂತ ಏನೂ ಇಲ್ಲ. ಅದನ್ನು ಮಾಡೋದು ಯಾವುದು ಅಂದ್ರೆ ನಮ್ಮ ಮನಸ್ಸು. ನಮ್ಮ ಮನಸ್ಸಿಗೆ ಹಿಡಿಸ್ತು ಅಂದ್ರೆ ಚಲೋ ಅನಿಸ್ತದ, ನಮ್ಮ ಮನಸ್ಸಿಗೆ ಹಿಡಿಸ್ಲಿಲ್ಲ ಅಂದ್ರೆ ಕೆಟ್ಟದ ಅನಿಸ್ತದ. ನೀವು ಒಳ್ಳೆಯವರು ಕೆಟ್ಟವರು, ಯಾರು ನಿಮಗೆ ಬೇಕಾಗಿರ್ತಾರ ಅವ್ರನ್ನ ಕೇಳಿದ್ರಂದ್ರೆ ಒಳ್ಳೆಯವ್ರಂತಾರ, ಬೇಡ ಇದ್ರಂದ್ರೆ ಕೆಟ್ಟವ್ರಂತಾರ. ಅವರ ಭಾವನೆ ಮೇಲೆ ಅದು ಅವಲಂಬನೆ. ಹಾಗೆ ನಾವು ಜಗತ್ತಿನಲ್ಲಿ ಒಳ್ಳೆಯವರು ಕೆಟ್ಟವರು ನಮ್ಮ ಮನಸ್ಸಿನ ಮೇಲೆ ಅವಲಂಬನೆ. ನಮ್ಮ ಮನಸ್ಸಿನ ಮೇಲೆ ನಾವು ಏನು ಬರಿತೀವಿ ಅದು ಆಗ್ತದೆ. ಡೆಕಾರ್ಟ್ ಅಂತ ಅದಕ್ಕೆ ಒಬ್ಬ ತತ್ವಜ್ಞಾನಿ ಹೇಳಿದ್ರು, ಏನು ಅಂದ್ರೆ mind is like a slate. ಇದು ಮನಸ್ಸು ಅನ್ನೋದು ಹೆಂಗದ ಅಂದ್ರೆ ಒಂದು ಪಾಟ್ ಇದ್ದಂಗೆ. ಈ ಪಾಟಿ ಮೇಲೆ ನಾವು ಏನು ಬರಿತೀವಿ ಅದು ಅದರೊಳಗೆ ಇರ್ತದೆ. ನಾನು ಪಾಪಿ ಅಂತ ಬರದೆ ಪಾಟಿ ಮೇಲೆ ಪಾಪಿ ಆಗ್ತಾನ ಮನುಷ್ಯ. ನಾನು ಪುಣ್ಯವಂತ ಅಂತ ಬರದಂದ್ರೆ ಪುಣ್ಯವಂತ ಆಗ್ತಾನ. ಸನ್ಯಾಸಿ ಅಂತ ಬರದಾದ್ರೆ ಸನ್ಯಾಸಿ ಆಗ್ತಾನ. ಗೃಹಸ್ಥ ಅಂತ ಬರದಂದ್ರೆ ಗೃಹಸ್ಥ ಆಗ್ತಾನ. ಶ್ರೀಮಂತ ಅಂತ ಬರದ ಅಂದ್ರೆ ಶ್ರೀಮಂತನಾಗ್ತಾನ. ಬಡವ ಅಂತ ಬರದ ಅಂದ್ರೆ ಬಡವ ಆಗ್ತಾನ. ನಮ್ಮ ಅಧ್ಯಾತ್ಮ ಏನ್ ಮಾಡ್ತದ, ಅದರಲ್ಲಿ ಏನ್ ಬರಿಬೇಕು ಮತ್ತು ಯಾವುದನ್ನ ಬರಿಬಾರದು ಅನ್ನೋದನ್ನ ಕಲಿಸ್ತದ. ಏನೇನೋ ಬಾಳ್ ಬಾಳ್ ಬರೆದ್ ಬಿಟ್ಟಾನ ಮನುಷ್ಯ, ಅದರೊಳಗ ಜಾಗ ಇರ್ಲಾರ್ದಷ್ಟು ಬರೆದ್ ಬಿಟ್ಟಾನ. ಅದನ್ನೆಲ್ಲ ಅಳಕಿಸ್ಬೇಕಾಗ್ಯದ, ಅದನ್ನೆಲ್ಲ ಅಳಕಿಸ್ಬೇಕಾಗ್ಯದ. ಅದಕ್ಕಾಗಿನೇ ಅಧ್ಯಾತ್ಮ. ಅದನ್ನ ನೀವೆಲ್ಲರೂ ಮಾಡಿದಿರಿ, ನಮಗ ನೋಡಿ ಬಹಳ ಸಂತೋಷ ಆಯಿತು. ಅದು ಹೇಗಿರ್ಬೇಕು ಅಂದ್ರೆ ಅಂದ್ರೆ ಅದನ್ನು ಪಡೆಯುವಂತ ಅಭೀಕ್ಷೆ, ಇಚ್ಛೆ ಅದು ಹೆಚ್ಚಿರ್ಬೇಕು. ಒಬ್ಬ ಇದ್ದ ಸಾಧಕ.